ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Supreetha. Welcome to Dhatridream. ಇವತ್ತಿನ ವಿಡಿಯೋದಲ್ಲಿ ನಕ್ಷತ್ರಗಳ ಸೀರೀಸಲ್ಲಿ ಇಪ್ಪತ್ತ್ಮೂರನೆಯ ನಕ್ಷತ್ರ ಧನಿಷ್ಠ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈಗ ಮಕರ ರಾಶಿಯಲ್ಲಿ ಮೂರು ನಕ್ಷತ್ರ ಬರುತ್ತೆ: ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠ ನಕ್ಷತ್ರ. ಲಾಸ್ಟ್ ವಿಡಿಯೋದಲ್ಲಿ ನಾವು ಶ್ರವಣ ನಕ್ಷತ್ರದ ಬಗ್ಗೆ ತಿಳಿದುಕೊಂಡಿದ್ದೀವಿ. ಈಗ ಧನಿಷ್ಠ ನಕ್ಷತ್ರ. ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳಿರುತ್ತೆ ಅಲ್ವಾ? ಅದರಲ್ಲಿ ಈ ಧನಿಷ್ಠ ನಕ್ಷತ್ರದ ಎರಡು ಪಾದಗಳು ಮಕರ ರಾಶಿಯಲ್ಲಿ ಬರುತ್ತೆ, ಉಳಿದ ಎರಡು ಪಾದಗಳು ಕುಂಭ ರಾಶಿಯಲ್ಲಿ ಬರುತ್ತೆ. ಹಾಗಾಗಿ ಒಂದು ರಾಶಿಯಲ್ಲಿ ಇರ್ತಕ್ಕಂಥ ಮೂವತ್ತು ಡಿಗ್ರಿಯಲ್ಲಿ ಮಕರ ರಾಶಿಯಲ್ಲಿ ಇಪ್ಪತ್ತ್ಮೂರು ಡಿಗ್ರಿ ಇಪ್ಪತ್ತೊಂದು ನಿಮಿಷದಿಂದ ಮೂವತ್ತು ಡಿಗ್ರಿವರೆಗೆ ಏನೇನು ಗುಣ ಇರುತ್ತೆ, ಹಾಗೆ ಕುಂಭ ರಾಶಿಯಲ್ಲಿ ಝೀರೋ ಡಿಗ್ರಿ ಒಂದು ನಿಮಿಷದಿಂದ ಆರು ಡಿಗ್ರಿ ನಲವತ್ತು ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತೆಗೆದುಕೊಳ್ಳುವಂಥದ್ದು ಈ ಧನಿಷ್ಠ ನಕ್ಷತ್ರ. ಹಾಗಾಗಿ ಈ ಧನಿಷ್ಠ ನಕ್ಷತ್ರ ಮಕರ ರಾಶಿ ಮತ್ತು ಕುಂಭ ರಾಶಿ ಎರಡಕ್ಕೂ ಸೇರುತ್ತೆ. ಯಾರು ಒಂದು ಮಕರ ರಾಶಿ ಮತ್ತು ಕುಂಭ ರಾಶಿಯಲ್ಲಿ ಜನಿಸಿರ್ತೀರ, ನಿಮ್ಮ ಜಾತಕದಲ್ಲಿ ಚಂದ್ರ ಈಗ ನಾನು ಹೇಳಿದೆ ಅಲ್ವಾ, ಆ ಡಿಗ್ರಿಯಲ್ಲಿ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಧನಿಷ್ಠ ನಕ್ಷತ್ರ ಆಗಿರುತ್ತೆ ಅನ್ನುವುದೇ ಇದರ ಅರ್ಥ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕುಜಗ್ರಹ. ಈ ನಕ್ಷತ್ರದ ಸಿಂಬಲ್ ಬಂದು ತಬಲ, ಮ್ಯೂಸಿಕಲ್ ಡ್ರಮ್. ಇದು ಏನು ತಿಳಿಸಿಕೊಡುತ್ತೆ ಅಂದರೆ ಈ ನಕ್ಷತ್ರದವರಿಗೆ ಸಂಗೀತ, ಮ್ಯೂಸಿಕ್ಕಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಮ್ಯೂಸಿಕ್ ಕೇಳಲಿಕ್ಕೆ ಆಸಕ್ತಿ ಇರುತ್ತೆ. ಆದರೆ ಇದರ ಅರ್ಥ ಅವರು ಮ್ಯೂಸಿಕ್ ಫೀಲ್ಡಲ್ಲೇ ಮುಂದುವರಿತಾರೆ ಅಂತಲ್ಲ, ಮುಂದುವರೆದ್ರೂ ವರಿಬೋದು, ಮುಂದುವರಿದಲೇ ಕೂಡ ಇರಬಹುದು. ಇನ್ನು ಕೆಲವರಿಗೆ ಇದು ಒಂದು ರೀತಿ ಹವ್ಯಾಸ ಆಗಿ ಬಂದಿರುತ್ತೆ. ಇವರಿಗೆ ಒಂದು ಹೈ ಲೆವೆಲ್ ಕಾನ್ಫಿಡೆನ್ಸ್ ಇರುತ್ತೆ, ಹಾಗೆ ಧೈರ್ಯ ಕೂಡ ಜಾಸ್ತಿ ಇರುತ್ತೆ ಈ ಧನಿಷ್ಠ ನಕ್ಷತ್ರದವರಿಗೆ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕುಜಗ್ರಹ. ಕುಜಗ್ರಹ ಮನುಷ್ಯನಿಗೆ ಯಾವುದೇ ತರಹದ ಭಯ ಇಲ್ಲದೇನೆ ಧೈರ್ಯವಾಗಿ ಮುನ್ನುಗ್ಗುವಂತಹ ಕಾನ್ಫಿಡೆನ್ಸ್ನ ಕೊಡುವುದೇ ಕುಜಗ್ರಹ. ಅಂತಹ ಕುಜಗ್ರಹ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವ ಕಾರಣ ಇವರಿಗೆ ಹೈ ಲೆವೆಲ್ ಕಾನ್ಫಿಡೆನ್ಸ್ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಒಂದು ರೀತಿ ಸೆಲ್ಫ್ ಮೋಟಿವೇಟೆಡ್ ಪರ್ಸನಾಲಿಟಿ ಇರುತ್ತೆ. ಅಂದರೆ ಏನೇ ಬೇಜಾರಾದರೂ ಇವರಿಗೆ ಇವರೇ ಸಮಾಧಾನ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗಳು. ಇದು ಈ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರ ಒಂದು ಗುಣ ಆಗಿರುತ್ತೆ. ಯಾಕಂತಂದರೆ ಈ ನಕ್ಷತ್ರವನ್ನು ಕುಜಗ್ರಹ ಆಳ್ವಿಕೆ ಮಾಡುವುದರಿಂದ ಕುಜ ನಮ್ಮ ಒಂದು will power, ಮೋಟಿವೇಶನ್ಗೆ ತುಂಬ ಮುಖ್ಯವಾದಂತಹ ಗ್ರಹ. ಕುಜ ಚೆನ್ನಾಗಿದ್ರೆ ನಾವು ಯಾವತ್ತೂ ಲೈಫಲ್ಲಿ ಎಷ್ಟೇ ಕಷ್ಟ ಬಂದರೂ ಕುಗ್ಗಲ್ಲ. ಆದ್ದರಿಂದ ಅಂತಹ ಕುಜಗ್ರಹದ ಶಕ್ತಿ ಇರುವ ಕಾರಣ ಇವರಿಗೆ ಒಂದು ಸೆಲ್ಫ್ ಮೋಟಿವೇಶನ್ ಪವರ್ ಇರುತ್ತೆ. ಯಾರೇ ಡಿಮೋಟಿವೇಟ್ ಮಾಡಿದರೂ ಕೂಡ ಇವರು ಅದನ್ನು ತಲೆ ಕೆಡಿಸಿಕೊಳ್ಳದೇ ಇವರ ದಾರಿ ಏನು, ಇವರ ಗುರಿ ಏನು, ಅದನ್ನು ಹೋಗಿ ಮುಟ್ಟೆ ಮುಟ್ತೀನಿ ಅನ್ನುವಂಥ ಕಾನ್ಫಿಡೆನ್ಸ್ ಇವರಲ್ಲಿ ಜಾಸ್ತಿ ಇರುತ್ತೆ. ಇವರಿಗೆ will power ಜಾಸ್ತಿ ಇರುವುದರಿಂದ, ಡಿಟರ್ಮಿನೇಷನ್ ಪವರ್ ಇರುವುದರಿಂದ ಯಾವುದೇ ಸಿಚುವೇಶನಿಂದ ಹೊರಗಡೆ ಬರ್ತಾರೆ. ಯಾವಾಗಲೂ ಅವರ ಒಂದು ವೀಕ್ನೆಸ್ನ ಹೊರಗಡೆ ಯಾರಿಗೂ ತೋರಿಸದೆ naturally they show positive side most of the time. ಆದರೆ ಒಳಗಡೆ ತೃಪ್ತಿ ಇರಲ್ಲ.
ಜನಕ್ಕೆ ತೋರಿಸೋ ಥರ ಇರ್ತಾರೆ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಒದ್ದಾಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ ಧನಿಷ್ಠ ನಕ್ಷತ್ರದವರು. ಅದನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಜೀವನದಲ್ಲಿ. ನಾನಿದನ್ನು ಪಡೆದುಕೊಳ್ಬೇಕು, ನನ್ನ ಆಸೆನ ಪೂರ್ತಿ ಮಾಡ್ಕೊಳ್ಬೇಕು, ತೃಪ್ತಿ ಹೊಂದಬೇಕು ಅನ್ನುವಂಥದ್ದು ಈ ಧನಿಷ್ಠ ನಕ್ಷತ್ರದವರಲ್ಲಿ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಯಾವತ್ತೂ ಕೂಡ ಇವರ ಸುತ್ತಲೂ ಏನು ನಡೀತಾ ಇದೆ ಅನ್ನೋದನ್ನು ತಿಳಿದುಕೊಳ್ಳುವ ಆಸಕ್ತಿ ಹೆಚ್ಚಾಗಿರುತ್ತೆ. ಅಂದರೆ ಅದು ಪರ್ಸ್ನಲ್ ಲೈಫಲ್ಲೇ ಇರಲಿ, ಪ್ರೊಫೆಷ್ನಲ್ ಲೈಫಲ್ಲೇ ಇರಲಿ, ಇವರ ಸುತ್ತ ಏನು ನಡೀತಾ ಇದೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅನ್ನುವಂಥ ಆಸಕ್ತಿ ಹೆಚ್ಚಾಗಿರುತ್ತೆ. ಇದು ನಿಮಗೆ ಕೆಲವೊಂದು ಸಲ ಪಾಸಿಟಿವ್ ಆಗ್ಬೋದು, ನೆಗೆಟಿವ್ ಕೂಡ ಆಗ್ಬೋದು. ಇದು ಮೇಯ್ನ್ಲಿ ಡಿಪೆಂಡ್ ಆಗೋದು ಕುಜಗ್ರಹ ಯಾವ ಒಂದು ಸ್ಥಾನದಲ್ಲಿ ಇದೆ ನಿಮ್ಮ ಜಾತಕದಲ್ಲಿ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ಕುಜಗ್ರಹ ಏನಾದರೂ ಚೆನ್ನಾಗಿಲ್ಲ ಅಂದರೆ ನೀವೇನಾದರೂ ಯಾರೇನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ ಹೋದಾಗ ಅದು ನಿಮಗೆ ರಿವರ್ಸ್ ಆಗಿ ಒಂದು ರೀತಿ ಕೆಟ್ಟ ಹೆಸರು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಕುಜ ಒಳ್ಳೆ ಸ್ಥಾನದಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ, ಸುತ್ತ ಏನೇನು ನಡೀತಿದೆ ಅಂತ ತಿಳ್ಕೊಂಡಾಗ ನಿಮ್ಮ ಒಂದು ಸಕ್ಸಸ್ಗೆ ಏನೇನು ಮಾಡಬೇಕು ಅನ್ನುವಂಥ ಥಾಟ್ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರು ಯಾವಾಗಲೂ ತಮ್ಮ ಸ್ವಂತ ಕಠಿಣ ಪರಿಶ್ರಮದಿಂದ ಹಣಕಾಸು ಗಳಿಸಿ ಅದರಿಂದ ಜೀವನ ಮಾಡಲು ಇಚ್ಛಿಸ್ತಾರೆ. ಬೇರೆಯವರ ಆಸ್ತಿ, ಅಂತಸ್ತು ಮತ್ತು ಹಣಕಾಸಿನ ಮೇಲೆ ಇವರಿಗೆ ಆಸೆ ಇರುವುದಿಲ್ಲ. ಇನ್ನು ಇವರಿಗೆ ಏನು ಒಂದು ಕೆಲಸ ಮಾಡಬೇಕು ಅಥವಾ ಏನು ಒಂದು ಟಾಸ್ಕ್ ಕಂಪ್ಲೀಟ್ ಮಾಡಬೇಕು ಅದನ್ನು ಕೊಟ್ಟರೆ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ. ಆದರೆ ಯಾವ ರೀತಿ ಮಾಡಬೇಕು, ಅದನ್ನು ಹೀಗೆ ಮಾಡು, ಇದನ್ನು ನೀನು ಇದೇ ರೀತಿ ಮಾಡು ಅಂತ ಹೇಳಿದರೆ ಇವರಿಗೆ ಒಂದು ಕೋಪ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾಕಂತಂದರೆ ಕುಜಗ್ರಹದ ನೇಚರ್ ಯಾವ ರೀತಿ ಅಂತಂದರೆ, ಏನು ನಾನೊಂದು ಟಾಸ್ಕ್ ಅಥವಾ ಕೆಲಸ ಕಂಪ್ಲೀಟ್ ಮಾಡಬೇಕು ಅದನ್ನಷ್ಟೇ ಕುಜಗ್ರಹ ತಿಳ್ಕೊಳ್ಳೋದಕ್ಕೆ ಇಷ್ಟಪಡುತ್ತೆ. ಯಾವ ರೀತಿ ಮಾಡಬೇಕು ಅನ್ನುವಂಥ ಒಂದು ಸಲಹೆನ ಕುಜಗ್ರಹ ಇಷ್ಟಪಡಲ್ಲ. ಆದ್ದರಿಂದ ಅಂಥ ಕುಜನ ಒಂದು ನೇಚರ್ ಇರುವ ಕಾರಣ ಇವರಿಗೆ ಏನು ಕೆಲಸ ಮಾಡಬೇಕು ಅನ್ನುವಂಥ ಇನ್ಸ್ಟ್ರಕ್ಷನ್ನ ಕೊಟ್ಬಿಟ್ಟು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಏನಾದರೂ ಗೈಡ್ ಮಾಡಿದರೆ ಅದು ಇವರಿಗೆ ಇಷ್ಟ ಆಗಲ್ಲ. ಆವಾಗ ಕೆಲವು ಸಂದರ್ಭದಲ್ಲಿ ಈ ಜಗಳ ಆಗ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂತಂದರೆ ಈ ಕುಜಗ್ರಹ ಮತ್ತು ರಾಹುಗ್ರಹ ಇದೆ ಅಲ್ವಾ, ಇದೆರಡೂ ಗ್ರಹಗಳು ಒಂದು ರೀತಿ ಲಾಜಿಕಲ್ ಥಿಂಕಿಂಗ್ ಗ್ರಹಗಳು. ಅಂದರೆ ಎಲ್ಲದನ್ನು ಪ್ರೀ ಡಿಫೈನ್ ಮಾಡಿಬಿಟ್ಟು ಹೀಗೆ ನಡಿ ಅಂತಂದರೆ ಅದಕ್ಕಿಷ್ಟ ಆಗಲ್ಲ. ಅದರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಹೋಗೋದಕ್ಕೆ ಇಷ್ಟಪಡ್ತಕ್ಕಂಥದ್ದು ಕುಜಗ್ರಹ ಮತ್ತು ರಾಹುಗ್ರಹದ ಎನರ್ಜಿ. ಆದ್ದರಿಂದ ಈ ಧನಿಷ್ಠ ನಕ್ಷತ್ರದವರು ಹೇಗೆ ಒಂದು ಕೆಲಸನ ಮಾಡಬೇಕು ಅಂತ ಯಾರಾದರೂ ಹೇಳಿದರೆ ಅದನ್ನು ಹೆಚ್ಚಾಗಿ ಇಷ್ಟಪಡಲ್ಲ. ಇವರಿಗೆ ಬಿಟ್ಬಿಡಿ, ಇವರು ಖಂಡಿತವಾಗ್ಲೂ ಅದನ್ನು ಸರಿಯಾದ ದಾರಿಯಲ್ಲಿ ತಗೊಂಡು ಒಳ್ಳೆ ಸಕ್ಸಸ್ ಪಡಿತಾರೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು make a lot of friends. They love having a lot of friends. Through friends ಅವರು ತಮ್ಮ ನಾಲೆಡ್ಜ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾರೆ. ತುಂಬ ಜನರೊಂದಿಗೆ, ಬೇರೆ ಬೇರೆ ಪರ್ಸ್ನಾಲಿಟಿ ಇರುವ ಜನರೊಂದಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾನ್ವರ್ಸೇಷನ್ ಮಾಡಿ, ಬೇರೆ ಬೇರೆ ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಆರ್ಟಿಸ್ಟಿಕ್ ಬ್ಯಾಕ್ಗ್ರೌಂಡ್ ಇರ್ಬೋದು, ಮ್ಯೂಸಿಕಲ್ ಬ್ಯಾಕ್ಗ್ರೌಂಡ್ ಇರ್ಬೋದು, engineering background, they try to develop their mind through these kind of networks. ಹಾಗಾಗಿ ಅವರಿಗೆ ಟ್ರೂ ನಾಲೆಜ್ ಬರುವುದು ಬೇರೆ ಜನರೊಂದಿಗೆ ಇಂಟರ್ಯಾಕ್ಟ್ ಮಾಡಿ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ದೈವ ಕಾರ್ಯಗಳಲ್ಲಿ ಆಸಕ್ತಿ ಇರುತ್ತೆ, ಧಾರ್ಮಿಕ ಕಾರ್ಯಗಳಲ್ಲಿ ಇರ್ತಾರೆ.
ದೇವಾಲಯ, ಮಂತ್ರ, ಧ್ಯಾನ ಇತ್ಯಾದಿಗಳಲ್ಲಿ ಆಸಕ್ತಿ ಹೊಂದಿರ್ತಾರೆ. ನೆಕ್ಸ್ಟ್, ಈ ನಕ್ಷತ್ರದವರು ಸದಾ ಹೊಸತನ್ನು ಕಲೀಲಿಕ್ಕೆ, ಹೊಸ ಹೊಸ ಮಾರ್ಗಗಳಲ್ಲಿ ಸಕ್ಸಸ್ ಪಡೆಯಲು ಆಸಕ್ತರಾಗಿರ್ತಾರೆ. ಮತ್ತು ಆಲ್ರೆಡಿ ನಾನು ಹೇಳಿದೆ ಅಲ್ವಾ, ಮನಸ್ಸು ಬಹುಶಃ ಗಂಭೀರವಾಗಿರುತ್ತೆ, ಹೊರಗೆ ಸಂತೋಷವಿದ್ದರೂ ಒಳಗೆ ತೀವ್ರವಾಗಿ ಯೋಚಿಸುವಂತಹ ಸ್ವಭಾವ ಇವರದಾಗಿರುತ್ತೆ. ಇನ್ನು ಈ ನಕ್ಷತ್ರದವರ ಲೈಫ್ ಒಂದು ಕರೆಕ್ಟ್ ಫ್ಲೋ ಅಲ್ಲಿ ಹೋಗ್ತಾ ಇದ್ದರೆ ಖಂಡಿತವಾಗ್ಲೂ they can be successful in sports as well as music. ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥ ಗುಣ. ಅಂದರೆ ಯಾರಾದರೂ ಈ ಸಿನಿಮಾ ರಂಗದಲ್ಲಿ ಇರ್ಬೋದು ಅಥವಾ ಸ್ಪೋರ್ಟ್ಸಲ್ಲಿ ಇರ್ಬೋದು, ಇದರ ಬಗ್ಗೆ ಈ ಒಂದು ಫೀಲ್ಡಲ್ಲಿ ಹೆಚ್ಚು ಸಕ್ಸಸ್ ಪಡಿಬೇಕಾದ್ರೆ ಈ ನಕ್ಷತ್ರ ಬಹಳನೇ ಸಹಾಯಕಾರಿಯಾಗುತ್ತೆ. ಯಾಕಂತಂದರೆ ಈ ನಕ್ಷತ್ರದ ಚಿಹ್ನೆ ಆಗಲೇ ಹೇಳಿದೆ ಅಲ್ವಾ, ಒಂದು ಮ್ಯೂಸಿಕ್ ಡ್ರಮ್ ಇರ್ಬೋದು ಅಥವಾ ತಬಲ ಇರ್ಬೋದು, ಇದು ಈ ನಕ್ಷತ್ರದ ಚಿಹ್ನೆ ಆಗಿದೆ. ಆದ್ದರಿಂದ ಇವರಿಗೆ ಮ್ಯೂಸಿಕ್ ಫೀಲ್ಡಲ್ಲಿ, ಡ್ಯಾನ್ಸಿಂಗ್ ಫೀಲ್ಡಲ್ಲಿ ಒಂದು ಹೆಚ್ಚು ಸಕ್ಸಸ್ ಬರ್ತಕ್ಕಂಥ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಕುಜಗ್ರಹ ಆಗಿರುವುದರಿಂದ ಕುಜ ಒಂದು ಆ ಎನರ್ಜಿನ ತೋರಿಸುತ್ತೆ. ಆದ್ದರಿಂದ ಇವರು ಸ್ಪೋರ್ಟ್ಸಲ್ಲೂ ಕೂಡ ಹೈಯೆಸ್ಟ್ ಲೆವೆಲ್ ಸಕ್ಸಸ್ನ ಕೂಡ ಪಡಿಬಹುದು. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ಒಂದು ಆರ್ಗನೈಸೇಷನಲ್ ಎಬಿಲಿಟಿ ಅಂದರೆ ಲೀಡರ್ಶಿಪ್ ಜೊತೆಯಲ್ಲಿ ಒಬ್ಬ ಒಳ್ಳೆಯ ಬಾಸ್ ಆಗುವಂಥ ಸಾಧ್ಯತೆಯೂ ಹೆಚ್ಚಾಗಿರುತ್ತೆ. ಯಾಕಂದರೆ ಈ ನಕ್ಷತ್ರ ಮಕರ ರಾಶಿ ಮತ್ತು ಕುಂಭರಾಶಿಗೆ ಸೇರುತ್ತೆ. ಮಕರ ರಾಶಿ ಮತ್ತು ಕುಂಭರಾಶಿಯನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶನಿಗ್ರಹ. ಶನಿಯ ಶಕ್ತಿ ಇರುವ ಕಾರಣ ಇವರಿಗೆ ಒಳ್ಳೆ ಬಾಸ್ ಆಗುವಂಥ ಎಬಿಲಿಟಿನೂ ಇರುತ್ತೆ. ಅದರ ಜೊತೆಗೆ ಒಳ್ಳೆ ಕಾನ್ಫಿಡೆನ್ಸಲ್ಲಿ ಲೀಡರ್ ಕೂಡ ಆಗ್ಬೋದು. ಇದು ಈ ನಕ್ಷತ್ರದಲ್ಲಿ ಒಂದು ವಿಶೇಷವಾದಂಥ ಗುಣ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಕುಜಗ್ರಹ ಒಬ್ಬ ಒಳ್ಳೆ ಲೀಡರ್ ಆಗುವುದು ಅಂದರೆ ಬಾಸಿಂದ ಏನು ಇನ್ಸ್ಟ್ರಕ್ಷನ್ ಬರುತ್ತೆ ಅದನ್ನು ಚಾಚು ತಪ್ಪದೆ ಯಾವುದೇ ರೂಲ್ಸ್ನ ವಯಲೇಟ್ ಮಾಡದೆ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ನೇಚರ್ ಕುಜಗ್ರಹದ್ದು. ಆದ್ದರಿಂದ ಇಲ್ಲಿ ಕುಜಗ್ರಹಕ್ಕೆ ಒಂದು ಶನಿಯ ಶಕ್ತಿ ಕೂಡ ಆ್ಯಡ್ ಆಗುವುದರಿಂದ ಈ ಒಂದು ಕಾನ್ಫಿಡೆನ್ಸ್ ಜೊತೆಗೆ ಒಳ್ಳೆ ಬಾಸ್ ಆಗುವಂಥ ಯೋಗ ಕೂಡ ಈ ನಕ್ಷತ್ರಕ್ಕೆ ಬರುತ್ತೆ. ಇದು ಕೂಡ ಹೈ ಲೆವೆಲ್ ಸಕ್ಸಸ್ ಕೊಡುವಂಥ ನಕ್ಷತ್ರ. ಇನ್ನು ಕುಜ ಒಂದು ನ್ಯಾಚುರಲ್ ಆಗಿ ಮೂರನೇ ಮನೆಗೆ ಕಾರಕ ಗ್ರಹ. ಆದ್ದರಿಂದ ಇವರು ಹೆಚ್ಚು ಒಂದು ಭಾಷೆಗಳನ್ನು ಕಲಿಯುವಂಥ ವ್ಯಕ್ತಿಗಳಾಗಿರ್ತಾರೆ ಧನಿಷ್ಠ ನಕ್ಷತ್ರದವರು. ಪ್ರಪಂಚದಲ್ಲಿ ಒಂದು ಹೈಯೆಸ್ಟ್ ದೊಡ್ಡ ದೊಡ್ಡ ಲೆವೆಲಲ್ಲಿ ಈ ಟ್ರಾನ್ಸ್ಲೇಟರ್ ಇರ್ತಾರಲ್ವ, ಆ ಥರದ ಫೀಲ್ಡ್ಗಳು ಇವರಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಅಂದರೆ ಪ್ರಪಂಚದ ಹತ್ತು ಹದಿನೈದು ಭಾಷೆ ಕಲ್ತಿರುವವರು ಕೂಡ ಈ ಧನಿಷ್ಠ ನಕ್ಷತ್ರದಲ್ಲಿ ಬರ್ತಾರೆ. ಅಂದರೆ ಬೇರೆ ಬೇರೆ ನಮ್ಮ ಒಂದು ಭಾರತದಲ್ಲಿ ಇರ್ತಕ್ಕಂಥ ಭಾಷೆಗಳನ್ನು ಬಿಟ್ಟು ಹೊರದೇಶದ್ದು ಜಾಪನೀಸ್ ಇರ್ಬೋದು, ಚೈನೀಸ್ ಇರ್ಬೋದು, ಈ ಥರದ ಭಾಷೆಗಳನ್ನೆಲ್ಲ ಕಲ್ತಿರುವವರು ಧನಿಷ್ಠ ನಕ್ಷತ್ರದಲ್ಲಿ ತುಂಬ ಜನ ಬರ್ತಾರೆ. ಆದ್ದರಿಂದ ಈ ಇದರಲ್ಲಿ ಏನಾಗುತ್ತೆ ಅಂದರೆ ಧನಿಷ್ಠ ನಕ್ಷತ್ರದಲ್ಲಿ ಹೆಚ್ಚು ಒಂದು ಭಾಷೆಗಳನ್ನು ಕಲಿಯುವಂಥ ಆಸಕ್ತಿ ಈ ನಕ್ಷತ್ರಕ್ಕೆ ಕುಜಗ್ರಹ ಕೊಡುತ್ತೆ. ಇದು ಕೂಡ ಈ ನಕ್ಷತ್ರದಲ್ಲಿರ್ತಕ್ಕಂಥ ಒಂದು ವಿಶೇಷವಾದಂಥ ಗುಣ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಡ್ರಾಬ್ಯಾಕ್ ಏನಂತಂದರೆ ಈ ನಕ್ಷತ್ರದವರಿಗೆ ಏನೊಂದು ಲೈಫ್ ಪಾರ್ಟ್ನರ್ ಸಿಗ್ತಾರೆ, ಅದು ಈ ನಕ್ಷತ್ರದ ಅಪೋಸಿಟ್ ನೇಚರ್ ಆಗಿರುತ್ತೆ. ಇವರು ತುಂಬ ಕೋಪಿಷ್ಠರಾಗಿದ್ದರೆ ಬರುವವರು ಅವರ ಅಪೋಸಿಟ್ ಆಗಿರ್ಬೋದು.
ಅಥವಾ ಯಾವುದರ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಇರುವವರಾಗಿರ್ಬೋದು. ಈ ಥರ ಒಂದು ಡಿಫ್ರೆಂಟ್ ನೇಚರ್ ಇರುವಂಥ ಪಾರ್ಟ್ನರ್ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಧನಿಷ್ಠ ನಕ್ಷತ್ರದಲ್ಲಿ. ಆದ್ದರಿಂದ ಏನಾಗುತ್ತೆ, ಇದು ಮ್ಯಾರಿಡ್ ಲೈಫಲ್ಲಿ ಪ್ರಾಬ್ಲಮ್ಸ್ ತಂದು ಒಂದು ರೀತಿ ಅನ್ಹ್ಯಾಪಿ ಮ್ಯಾರಿಡ್ ಲೈಫ್ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಧನಿಷ್ಠ ನಕ್ಷತ್ರದವರು ಖಂಡಿತವಾಗ್ಲೂ ಒಂದು ಎಚ್ಚರಿಕೆ ತಗೊಂಡು ಮದುವೆ ಆಗಬೇಕಾಗತ್ತೆ. ಈ ನಕ್ಷತ್ರದಲ್ಲಿ ಕೆಲವೊಬ್ಬರಿಗೆ ಮದುವೆ ನಿಧಾನವಾಗಿ ಆಗುತ್ತೆ. ಆರೋಗ್ಯದ ಬಗ್ಗೆ ತುಂಬ ಜಾಗ್ರತೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಉದಾಸೀನ ಮಾಡ್ತಾರೆ. ಆರೋಗ್ಯ ತುಂಬ ಹದಗೆಡುವವರಿಗೆ ಇವರು ಹಾಸ್ಪಿಟ್ಲಿಗೆ ಹೋಗಲ್ಲ. ಈ ಗುಣವನ್ನು ಬದಲಾಯಿಸಿಕೊಳ್ಬೇಕಾಗತ್ತೆ. ನೆಕ್ಸ್ಟ್, ಈ ನಕ್ಷತ್ರದವರಿಗೆ ರಿಲೇಶನ್ಶಿಪ್ಪಲ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅವರು ಹೀಗಿರಬೇಕಿತ್ತು ಹಾಗಿರಬೇಕಿತ್ತು ಅನ್ನುವಂಥದ್ದು. ಜಾಬಲ್ಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಂದರೆ ಯಾವುದರಲ್ಲೂ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಈ ನಕ್ಷತ್ರದಲ್ಲಿ. ಹಾಗೆ ಈ ನಕ್ಷತ್ರದವರ ಮಾತಿನಲ್ಲಿ ನೇರ ನಡೆ ಇರುತ್ತೆ. ಸ್ವಲ್ಪ ಖಾರವಾಗಿ ಒರಟಾಗಿ ಮಾತಾಡ್ತಾರೆ, ರಫ್ ಆ್ಯಂಡ್ ಟಫ್. ಬೇರೆಯವರಿಗೆ ನೋವಾದರೂ ಲೆಕ್ಕಕ್ಕೆ ತಗೊಳ್ಳಲ್ಲ, ಯಾರನ್ನೂ ಕೇರ್ ಮಾಡಲ್ಲ. ಸಿಟ್ಟು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಸೊ ಇದಿಷ್ಟು ಧನಿಷ್ಠ ನಕ್ಷತ್ರದ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್. ಜಾತಕದಲ್ಲಿ ಗ್ರಹಗಳ ಪೊಸಿಷನ್ಸ್ ಮೇಲೆ ಕೆಲವೊಂದು ಕ್ಯಾರೆಕ್ಟರ್ಸ್ ವೇರಿ ಆಗಬಹುದು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.